ಯಾವುದೇ ಒಂದು ಆರೋಪ ಮಾಡ್ಬೇಕಾದ್ರೆ ವಿತ್ ಎಲ್ಲಾ ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಂಡು ಮಾತಾಡ್ಬೇಕು. ಇವತ್ತು ಮಾಣಿಪ್ಪಾಡಿ ಅವರು ಹೇಳಿದ ಇದಕ್ಕೆ ಅವ್ರದ್ದು ಹೇಳಿಕೆ ಏನು ಅದನ್ನ ಬಹಿರಂಗ ಪಡಿಸಲಿಲ್ಲಲ್ರಿ. ಸುಮ್ಮನೆ ಬ್ಲ್ಯಾಕ್ ಮೇಲ್ ಮಾಡೋದು ಅಂತದ್ದು ಅಂದ್ರೆ ಸದನದಲ್ಲಿ ವಿರೋಧ ಪಕ್ಷದವ್ರು ಮಾತಾಡೇಬಾರ್ದು, ಸದನದಲ್ಲೇ ನಮ್ಗೆ ಕಟ್ಟಿ ಹಾಕ್ಬಿಟ್ರಾಯ್ತು, ನಮ್ಮ ಮ್ಯಾಗ ಕೇಸ್ ಹಾಕ್ಬಿಟ್ರಾಯ್ತು, ಇಷ್ಟಕ್ಕನೇ ನಾವೆಲ್ಲ ಶಾಂತ ಆಗ್ಬೇಕಿಲ್ಲ. ನಾವು ಗಟ್ಟಿಯಾಗಿದ್ದೀವಿ. ನೀವು ಏನ್ ತನಿಖೆ ಮಾಡ್ತೀರ ಮಾಡ್ರಿ ಅಂತ ಹೇಳಿದ್ವಿ. ಮೊನ್ನೆನೂ ಹೇಳಿದ್ವಿ, ನೀವು ತನಿಖೆ ಮಾಡಿ. CBI ಬಗ್ಗೆ ಈಗ ಯಾಕೆ ನಿಮ್ಗೆ ವಿಶ್ವಾಸ ಬಂದದ?
ಈಗ
ಇದೇ CBI ED ಏನ್ ಹತ್ತಿದ್ರಿ? ಬಿಜೆಪಿ ಕೈ ಚೀಲ ಹತ್ತಿದ್ರಿ, ಬಿಜೆಪಿ ಏಜೆಂಟ್ ಹತ್ತಿದ್ರಿ. ಈಗ ಒಮ್ಮೆ ನಿಮ್ಗೆ ಹೆಂಗ್ ವಿಶ್ವಾಸಾರ್ಹತೆ CBI ಬಂತು? ಅವಾಗ ಸ್ವಾಯತ್ತತೆ ಸಂಸ್ಥೆ ಇದು, ನಾವ್ ಯಾವ್ದನ್ನು ಮಾಡುದಿಲ್ಲ ಅಂತ ನಾವ್ ಹೇಳ್ತೀವಿ. ಈಗ CBI ಪ್ರಧಾನ ಮಂತ್ರಿಗಳಿಗೆ ಅದಕ್ಕೆ ಪತ್ರ ಬರೀತೀರಿ? ನೀವೇ ಕ್ಯಾಬಿನೆಟ್ ಆಗಿಡ್ರಿ, ತನಿಖೆಗೆ ಆದೇಶ ಕೊಡಕ್ ನಿಮ್ಗೆ CBI ದವ್ರಿಗೆ ರೆಕಮೆಂಡ್ ಮಾಡಿದ್ರೆ CBI ದವ್ರು ಬಂದು ತನಿಖೆ ಮಾಡ್ತಾರ. ನಿಮ್ಗ ತನಿಖೆ ಮಾಡಿಸೋದ್ ಬೇಕಾಗಿಲ್ಲ. ನೀವೆಲ್ಲಾ ಏನ್ ಮಾಡ್ಲಕತ್ತೀರಿ? ನಾಟಕ ಮಾಡ್ಲಕತ್ತೀರಿ, ಜನರಿಗೆ ಕಣ್ಣಾಗ ಮಣ್ಣು ಹಾಕೋ ಕೆಲಸ ಮಾಡ್ಲಕತ್ತೀರಿ ಅಷ್ಟೇ. ನೀನೇ ನೋಡ್ರ, ಇದ್ರದ್ದು FIR ಮಾಡ್ಯಾರ, ಯಾವುದು ಕರೋನಾದು. ಆ ಕರೋನಾದ FIR ನಾಗ ರಾಜಕಾರಣಿಗಳು ಯಾರ್ಯಾರ ಹೆಸರು ಹಾಕ್ಬೇಕಲ್ರಿ? ಕಲ್ಲಪ್ಪ ಮಲ್ಲಪ್ಪ ಯಾವ ಅದಾನ, ಅಧಿಕಾರಿ ಯಾವ ಅದಾನ, ಯಾವುದೂ ಇಲ್ಲ. ಕೆಲವೊಂದು ರಾಜಕಾರಣಿಗಳು, ಕೆಲವೊಂದು ಅಧಿಕಾರಿಗಳ. ಅಂದ್ರ ನೀವು ಹಂಗಾದ್ರೆ ಜಸ್ಟಿಸ್ ಕುನಾಲ್ ಏನು ಅವ್ರು ಎನ್ಕ್ವೈರಿ ಮಾಡ್ಯಾರ? ಯಾರು ನೇರವಾಗಿ ಹೊಣೆ ಅದಾರ? ಅವಾಗ ಏನ್ ಹೇಳ್ತಿದ್ರಿ? ನಾನು ಅವಾಗ ಆಪಾದನೆ ಮಾಡಿದಾಗ ನೀವೇನ್ ಹೇಳ್ತಿದ್ರಿ? ಹೌದಾ, ಇಟ್ಟು ಹಣ ಹಗರಣ ಆಗಿದೆ, ನಮಗೂ ಗಮನಕ್ಕಿಲ್ಲ ಅಂತ ಹೇಳ್ತಿದ್ರಿ. ಇದೇ HK ಪಾಟೀಲ್ರು, ಇದೇ ರಾಮಲಿಂಗಾರೆಡ್ಡಿ, ಅವ್ರಿಬ್ರು ಆ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡ್ಯಾರ. ಅದಕ್ಕ ಕಾಂಗ್ರೆಸ್ ಹತಾಶ ಮನೋಭಾವನೆಯಿಂದ ಸುಳ್ಳು ಸುಳ್ಳು ಆರೋಪಗಳನ್ನ ಒಂದು ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂತ ಮುಖ್ಯಮಂತ್ರಿಗಳು ಮಾಡಬಾರ್ದು. ಈ ಸಣ್ಣ ಹುಡುಗರು ಮಾತು ಕೇಳ್ತಾರ. ಪ್ರಿಯಾಂಕಾ ಖರ್ಗೆಂದು, ಆ ಯಾರು ಏನೋ ನಮ್ಮ ಬೈರೇಗೌಡ, ಕೃಷ್ಣ ಬೈರೇಗೌಡ ಎಲ್ಲ ಮಾತು ಕೇಳಿ ಕೇಳಿ ಇವರು ಹಾದಿ ತಪ್ಪಲಕತ್ತಾರ.
ಭರತಿ. ಇವಾಗ ಇದೇ ವಿಚಾರಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಸರ್. ಏನಂತಂದ್ರೆ ಅವ್ರು ರಿಯಾಕ್ಟ್ ಮಾಡಿದ್ರು ಹಂಗಾಗಿ ನಾವು ರಿಯಾಕ್ಟ್ ಮಾಡಿದ್ವಿ ಅನ್ನೋ ರೀತಿ. ಅಂದ್ರೆ ಅನ್ವರ್ ಮಾಣಿಪ್ಪಾಡಿ ಅವರು ವಿಡಿಯೋ ಹೇಳಿಕೆ ಇದೆ ನಮ್ಮ ಹತ್ರ.
ಅಂದ್ರೆ ಏನ್ರಿ, ಬೇಕ್ ಬೇಕಾದ್ ಮಾಡ್ತೀರಿ ರಿಯಾಕ್ಟ್. ಬಿಡುಗಡೆ ಮಾಡ್ರಿ. ವಿಡಿಯೋ ಹೇಳಿಕೆ ನಿಮ್ದು ಫೇಕ್ ಐತೋ ಅಸಲಿ ಐತೋ ನಮ್ಗೆ ಹೆಂಗ್ ಗೊತ್ತು ನೋಡ್ರಿ. ಈಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡೋದು ರಾಜ್ಯಸಭಾ ಆಯ್ಕೆ ಆದ್ಮೇಲೆ ನಾವು ಮಾಧ್ಯಮದವ್ರು ಅವತ್ತೇನರೆ ಸರಿಯಾಗಿ ಅದನ್ನ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥದ್ದನ್ನ ಅವರು ಅದು ಫೇಕ್ ಅಂತ ಹೇಳಿದ್ರು. ಹೇಳಿದ್ರಲ್ರಿ ಅವಾಗ, ಇಲ್ಲ ಸುಳ್ಳ ಪಾಕಿಸ್ತಾನ ಅಂತ ಅಂದೆಲ್ಲ ಅವ್ರ ಜೈಕಾರ ಹಾಕ್ಯಾರ ಏನೇನೋ. ಇದು ಹೋಮ್ ಮಿನಿಸ್ಟರ್ ಹೇಳಿದ್ರು. ಒಂದು ವಾರನಾಗನೇ FSL report ಬರ್ತು, ಅವ ಅಂದಿದ್ದ ನಿಜ. ಅದು ಮಾಧ್ಯಮದವ್ರು ಹೇಳಿದ್ದು ಸಹಿತ ಸುಳ್ಳು ಹೇಳ್ತಾರ ಅವ್ರು. ನಾವು ರಾಜಕಾರಣಿಗಳು ಬಿಜೆಪಿ ಆಪಾದನೆ ಮಾಡೋದೆಲ್ಲ ಸುಳ್ಳ ಸರಿ, ನಾವು ಒಪ್ತೀವಿ. ಆದ್ರ ಮಾಧ್ಯಮಗಳು ಒಟ್ಟು ಜವಾಬ್ದಾರಿ ಇರುವಂತ ಮಾಧ್ಯಮಗಳು ಇವ ಪಾಕಿಸ್ತಾನ ಜಿಂದಾಬಾದ್ ಅಂದಾನ ಅನ್ನೋದು ಹೇಳಿದ್ರು ಸಹಿತ FSL ಕಳ್ಸಿದ್ರೆ ಏನಾಯ್ತು? ಹಂಗ ಈ ವಿಡಿಯೋ ಏನು ಸಿದ್ದರಾಮಯ್ಯ ಅವ್ರ ಬಲ್ಲಿ ಐತಲ್ಲ, ಡೂಪ್ಲಿಕೇಟ್ ಯಾಕೆ ಇರಬಾರ್ದು? ಈ ಡೂಪ್ಲಿಕೇಟ್ ಕಂಪನಿ ಎರಡು ಪಾರ್ಟಿಗೆ ಅದಾರ್ರಿ, ಅವೆಲ್ಲ ಡೂಪ್ಲಿಕೇಟ್ ಮಾಡ್ತಾರ.
ಅಲ್ಲ, ಯಾಕೆ ಸಿದ್ದರಾಮಯ್ಯ ಅವರು ಈ ಮಟ್ಟಿಗೆ ಯಾಕೆ ಬಂದಿರ್ಲಿ?
ಅಟ್ಟ ಕೆಳಮಟ್ಟ ಹತಾಶೆ ಆಗ್ಯಾರ ಅವ್ರು. ಯಾವಾಗ ಭಯ ಐತೆ ಅವ್ರಿಗೆ, ಎಲ್ಲಿ ಇಡಿಯೋರು ಯಾವಾಗ ಮೂಡದ ಒಳಗ್ ಹೋಗ್ತೇನೋ ಅಲ್ಲಿಂದ ಅದು ಯಾವ್ದದು ನಮ್ಮ ವಾಲ್ಮೀಕಿ, ಅದು ದೊಡ್ಡ ಹಗರಣ ಇದೆ, ಅದ್ರಾಗುನು ಬಚಾವ್ ಆಗೋದಿಲ್ಲ. ಈಗ ಎಲ್ಲ ಕೋರ್ಟಿಗೆ ಹೋಗಿದ್ದೀವಿ, ರಮೇಶ್ ಜಾರಕಿಹೊಳಿ, ನಾನು, ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ ಎಲ್ಲ ಕೂಡಿ ಹೈಕೋರ್ಟಿಗೆ ಹೋಗಿದ್ವಿ. ವಾಲ್ಮೀಕಿ ಹಗರಣವನ್ನ CBI ತನಿಖೆ ಆಗ್ಬೇಕು, ಹೈಕೋರ್ಟಿನ ಸುಪರ್ದಿಯಲ್ಲಿ ಹೈಕೋರ್ಟ್ ಅದನ್ನ ಮಾನಿಟರ್ ಮಾಡ್ಬೇಕು ಅಂದ್ರ ಇವ್ರ ಬಣ್ಣ ಬಯಲಾಗ್ತದೆ. ಅದಕ್ಕ ಅವ್ರಿಗೆ ಒಂದ್ ರೀತಿ ವಿಚಲಿತರಾಗ್ಯಾರ, ಒಂದ್ ರೀತಿ ಅವ್ರಿಗೆ ಹೆಂಗ್ ಬೇಕಾದಂಗ ಮಾತಾಡ್ತಾರೆ, ಯಾವ್ದು ಸಂವಿಧಾನ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ. ಈಗ ನಮ್ಮ ಹೋರಾಟ ಸಂವಿಧಾನ ಅಂದ್ರು ಅವರು ರಿಸರ್ವೇಶನ್ ಅವ್ರು ಮುಸ್ಲಿಂ ಕೊಟ್ಟಿದ್ದೆ ಆ ಸಂವಿಧಾನ, ನಮ್ಗ ನಮ್ಮದಲ್ಲ. ನಾವು 2Dನೇ ಕ್ಲೇಮ್ ಮಾಡಿದ್ವಿ ಯಾವಾಗಲೂ. ಇವರೇ ಕಾಂಗ್ರೆಸ್ ನಮ್ಗೆ 2A ಕೊಡ್ತೀನಿ, 2A ಕೊಡ್ತೀನಿ, 2A ಕೊಡ್ತೀನಿ ಅಂತ ಹೇಳಿ ನಮ್ಮ ತಪ್ಪಾದಿಗಳದವ್ರು ಈ ಕಾಂಗ್ರೆಸ್ ಅವರು. ನಮ್ಗೆ ಆಗುದಿಲ್ಲ 2Aದಾಗ ಕೊಡೋದು ಅಂತೇಳಿ ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಅಮಿತ್ ಶಾ ಅವ್ರು ಹೇಳಿದ ಮ್ಯಾಗ ನಾವು 2D ಒಪ್ಕೊಂಡಿವಿ. ದಯವಿಟ್ಟು ಈ ರೀತಿ ಒಬ್ಬ ಮುಖ್ಯಮಂತ್ರಿ ಬೇಜವಾಬ್ದಾರಿ ಮಾತಾಡೋಕ್ಕಿಂತ ಸುಮ್ ಬಾಯಿ ಮುಚ್ಕೊಂಡು ಕುಂಡ್ರು ಚಲೋ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.